ಅನ್ನೋದು ಇಂಪಾರ್ಟೆಂಟು. ಇದನ್ನ ನೂರ ಎಂಟು ಕಡೆ ಪ್ರದರ್ಶನ ಮಾಡುವ ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿದ್ದೀನಿ. ಇದು ಎಂಬತ್ತೊಂಬತ್ತನೇ ಪ್ರದರ್ಶನ ರಾಜ್ಯಾದ್ಯಂತ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನಿರಂತರ ಪ್ರಯಾಣ ಮಾಡ್ತಾ ಬರ್ತಾ ಇದೀವಿ. ನೋಡಿ, ಇದು ಮುಗಿದ ತಕ್ಷಣ ಮತ್ತೆ ಮನೆಗೆ ಹೋಗಂಗಿಲ್ಲ, ನಾವು ಬೇರೆ ಪ್ಲೇಸ್ಗೆ ಹೋಗ್ಬೇಕು, ಮತ್ತೆ ಅದು ಮುಗಿದ ತಕ್ಷಣ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕು. ಆ ಥರ ಎರಡೂವರೆ ವರ್ಷದಿಂದ ಮಿನಿಮಮ್ ಏಳು ದಿನ ಪ್ರದರ್ಶನ ಮಾಡ್ತೀವಿ, ಮ್ಯಾಕ್ಸಿಮಮ್ ನಲ್ವತ್ತೆಂಟು ದಿನ ಪ್ರದರ್ಶನ ಮಾಡ್ತೀವಿ. ನಲ್ವತ್ತೆಂಟು ದಿನ ಎಲ್ಲಿ ಪ್ರದರ್ಶನ ಮಾಡ್ತೀವಿ? ನಿರಂತರವಾಗಿ ರಾಮನಾಮ ಜಪ ಅನುಷ್ಠಾನದಲ್ಲಿ ಇರಲೇಬೇಕದು. ಇದನ್ನ ಆರು ಉದ್ದೇಶ ಇಟ್ಕೊಂಡು ಪ್ರದರ್ಶನ ಮಾಡ್ತಾ ಬರ್ತಾ ಇದೀವಿ. ಮೊದಲನೇದು ಆತ್ಮದ ಅಸ್ತಿತ್ವ ಅಥವಾ ಆತ್ಮದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ. ಅಂದ್ರೆ ಸರ್ವ ಪ್ರಾಣಿಗಳಲ್ಲೂ ಸರಿಸಮವಾಗಿರೋದು ಆತ್ಮ ಒಂದೇ, ಅದರ ಒಂದು ಅರಿವು ಮೂಡಿಸ್ಬೇಕು ಅಂತ ಮೊದಲನೇ ಉದ್ದೇಶ. ಎರಡನೇದು ರಾಮನವತಾರದ ಉದ್ದೇಶ. ರಾಮನವತಾರ ತ್ರೇತಾಯುಗದಲ್ಲಿ ಏನಕ್ಕಪ್ಪಾಗಿತ್ತು ಅಂದ್ರೆ ಧರ್ಮ, ಶಿಕ್ಷಣ ಮತ್ತೆ ಆತ್ಮಜ್ಞಾನದ ಉಪದೇಶಕ್ಕೋಸ್ಕರ ರಾಮನ ಅವತಾರ ಆಗಿರುತ್ತೆ. ಅದೇ ರೀತಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತ ಅಲ್ಲ. ರಾಮ ಬಂದು ಸೂರ್ಯ ವಂಶದವನು. ಸೂರ್ಯ ಸರ್ವರಿಗೂ ಯಾವ ತರ ಬೆಳಕು ಕೊಡ್ತಾನೆ, ರಾಮನ ಆದರ್ಶ ಗುಣಗಳು ಸರ್ವರಿಗೂ ಬೇಕು ಅನ್ನೋದು ಎರಡನೇ ಉದ್ದೇಶ. ಮೂರನೇದು ಸಮಾನತೆಯನ್ನು ಹಂಚುವಲ್ಲಿ ಪಂಚಭೂತಗಳು, ಅಂದ್ರೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಳಕು ಸರ್ವರಿಗೂ ಸರಿಸಮ ನೋಡ್ಕೊಂತ ಇದುವರೆಗೂ ಯಾರಿಗೂ ಭೇದ ಭಾವ ಮಾಡ್ತಿಲ್ಲ. ನಾಲ್ಕನೇದು ಸ್ತ್ರೀಯ ಮಹತ್ವ ಕಲಿಯುಗದಲ್ಲಿ, ಅದು ನಾಲ್ಕನೇ ಉದ್ದೇಶ. ಐದನೇದು ಎಷ್ಟೋ ಜನ ಏಜ್ ಆದ ತೊಂಬತ್ತು ವರ್ಷ ಮೇಲ್ಪಟ್ಟು ಏಜ್ ಆದವ್ರಿಗೆ ಅಯೋಧ್ಯೆಗೆ ಹೋಗೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ, ಅಟ್ಲೀಸ್ಟ್ ಇದು ನೋಡೋದ್ರಿಂದ ಪುಟ್ಟು ರಾಮನ ಅರಮನೆ ನೋಡಿದಷ್ಟು ಮನಸ್ಸಿನ ಸಮಾಧಾನ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಳಿಗೆ ಆಗಲಿ ನಮ್ಮಂಥವ್ರಿಗೆ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋ ಒಂದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ರಾಜ್ಯಾದ್ಯಂತ ಪ್ರದರ್ಶನ ಮಾಡ್ತಾ ಬರ್ತಾ ಇದೀನಿ. ಅಯೋಧ್ಯೆಯಲ್ಲಿ ಅರಮನೆಯ ಒಂದು ಶೈಲಿ ಇದೆ ಇದು. ಅಯೋಧ್ಯೆಯಲ್ಲಿ ನಮಗೆ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ನೆಲ ಮಹಡಿ ಬಾಲರಾಮ ಪ್ರತಿಷ್ಠಾಪನೆ ಕರೆಕ್ಟಾಗಿ ಒಂದೂವರೆ ವರ್ಷ ಆಗಿದೆ. ಆ ಬಾಲರಾಮನ ಮುಂಭಾಗದಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಅವ್ರು ನಾಲ್ಕು ಜನ ಸೇರಿ ವಿಷ್ಣುವಿನ ಪೂರ್ಣ ಅವತಾರ ಅಂತಲೂ ಸಹ ಕರಿತೀವಿ. ರಾಮ, ವಿಷ್ಣುವರ, ಲಕ್ಷ್ಮಣ, ಶೇಷನಾಗ, ಭರತ ಮತ್ತೆ ಶತ್ರುಘ್ನ ಶಂಖಮಲ್ಯ ಚಕ್ರ. ವಿಷ್ಣುವಿನ ಪೂರ್ಣ ಅವತಾರವೇ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನನಾಗಿರ್ತಾರೆ. ಅದೇ ರೀತಿ ಮೊದಲನೇ ಮಹಡಿ ರಾಮನ ಆಸ್ಥಾನ ಅಥವಾ ದರ್ಬಾರ್ ಅಂತ ಕರಿತೀವಿ. ಅಂದ್ರೆ ರಾಮ ಕಲ್ಯಾಣ ಆದ್ಮೇಲೆ ಕಲ್ಯಾಣ ರಾಮನಾಗಿ ಸೀತಾದೇವಿಯ ಜೊತೆ ದರ್ಬಾರ್ ಮಾಡಕ್ ಬರ್ತಾನೆ. ಸೀತಾ ಸಮೇತ ಪಟ್ಟಾಭಿರಾಮ ಮೊದಲನೇ ಮಡಿಲಿ ಬರ್ತಾರೆ. ರಾಮನ ಪರಿವಾರವೂ ಅಲ್ಲೇ ಬರುತ್ತೆ. ಅದ್ರ ಜೊತೆಗೆ ರಾಮಾಯಣದಲ್ಲಿ ಏನೆಲ್ಲ ಘಟನೆಗಳು ನಡೆದಿರುತ್ತಲ್ಲ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮಗೆ ಮೊದಲನೇ ಮಾಡಿ ಸಿಗುತ್ತೆ. ಒಂದು ಸಂಪೂರ್ಣ ರಾಮಾಯಣ ಅನ್ನೋದಷ್ಟು ಒಂದು ಅನುಭವನು ನಮಗೆ ಮೊದಲನೇ ಮಾಡಿದ್ರೆ ಆಗುತ್ತೆ. ಅದೇ ರೀತಿಲಿ ಪೂರ್ಣ ಪ್ರಮಾಣ ಕಂಪ್ಲೀಟ್ ಆದ್ಮೇಲೆ ನಾವು ಅಯೋಧ್ಯೆಗೆ ಹೋದಾಗ ನಾವು ನೆಲ ಮಹಡಿಗೆ ಮತ್ತೆ ಒಂದನೇ ಮಹಡಿಗೆ ಮಾತ್ರ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದ್ರ ಮೇಲೆ ಇನ್ನೊಂದು ಮಹಡಿ ಬರುತ್ತೆ, ಎರಡನೇ ಮಹಡಿ ಅಂತ. ಸದ್ಯಕ್ಕೆ ಎರಡನೇ ಮಹಡಿಯಲ್ಲಿ ಯಾರಿಗೂ ಅವಕಾಶ ಇರಲ್ಲ. ಅದೇ ರೀತಿ ಟೋಟಲ್ ಮುನ್ನೂರ ತೊಂಬತ್ತೆರಡು ಕಂಬ ಬರುತ್ತೆ. ನೆಲ ಮಾಡಿ ನೂರ ಅರವತ್ತು ಕಂಬ, ಒಂದನೇ ಮಾಡಿ ನೂರ ಮೂವತ್ತೆರಡು ಕಂಬ, ಎರಡನೇ ಮಾಡಿ ಸೊ ಒಂದು ಎಪ್ಪತ್ನಾಲ್ಕರಿಂದ ನೂರು ಕಂಬ ಬರುತ್ತೆ. ಅದರಲ್ಲಿ ಆರು ಡಜನ್ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತಾರೆ. ಒಂದೊಂದು ಕಂಬದ ಒಂದು ಹದಿನಾರರಿಂದ ಇಪ್ಪತ್ನಾಲ್ಕು ದೇವ್ರುಗಳು ಬರ್ತಾ ಇದೆ. ಅದೇ ರೀತಿ ದೇವಸ್ಥಾನದಲ್ಲಿ ಲಾಸ್ಟ್ ಅಲ್ಲಿ ಗೋಪುರ ನೋಡ್ತಿದೀವಲ್ಲ, ಆ ಗೋಪುರದ ಎತ್ತರ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ದೇವಸ್ಥಾನದ ಉದ್ದ ಮುನ್ನೂರ ಎಂಬತ್ತೆರಡು ಉದ್ದ ಇದೆ, ಅಗಲ ಇನ್ನೂರ ಐವತ್ತಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ. ಇದನ್ನ ಸಾವಿರ ವರ್ಷ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಯಾವುದೇ ಮಳೆ, ಗಾಳಿ, ಭೂಕಂಪ ಬಂದು ಸಹ ಅಲುಗಾಡಬಾರ್ದು. ಅದೇ ರೀತಿ ಇದರ ಟೋಟಲ್ ವಿಸ್ತೀರ್ಣ ಎಪ್ಪತ್ತು ಎಕರೆಗಿಂತ ಜಾಸ್ತಿ ಇದೆ. ನಮ್ಮ ಅಯೋಧ್ಯೆ ರಾಮದ ಆಗ್ತದೆ two point seven seven ಎಕರೆ ಅಯೋಧ್ಯೆ ರಾಮನನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ.
ಒಂದ್ ರೌಂಡ್ ಅಯೋಧ್ಯೆ ರಾಮನ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಏಳ್ನೂರ ಐವತ್ತು ಮೀಟರ್ ಅಂದ್ರೆ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟರ್ ಬೇಕು ನಾವು ಪ್ರದಕ್ಷಿಣೆ ಬರಬೇಕು ಅಂದ್ರೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳು ಅಲ್ಲಲ್ಲೇ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ವಾಲ್ಮೀಕಿಯವರಾಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನೂ ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ದೇವರುಗಳು ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣಪತಿ ಆಗಿರ್ಬೋದು, ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮಾತೆ ಭಗವತಿಯಮ್ಮನವರಾಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಮತ್ತೆ ಸೂರ್ಯದೇವ. ಸೂರ್ಯವಂಶದ ರಾಮರಿಂದ ಸೂರ್ಯದೇವನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಸೂರ್ಯನ ಒಂದು ಕಿರಣ ಬಾಲರಾಮನ ಹಣೆ ಮೇಲೆ ಸ್ಪರ್ಶ ಮಾಡೋಂಗು ಸಹ ಮಾಡಿರೋದು ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ. ಈಗ ಅಯೋಧ್ಯೆಯಲ್ಲಿ ಮೊದಲನೇ ಮಾಡಿ ತನಕ ಮಾತ್ರ ಕಂಪ್ಲೀಟ್ ಆಗಿ ಇನ್ನು ಪೂರ್ಣಗೊಳ್ಳೋದಕ್ಕೆ ಒಂದರಿಂದ ಒಂದು ವರ್ಷ ಆಗುತ್ತೆ. ಇಷ್ಟೊತ್ತು ಕೇಳೋದಕ್ಕೆ ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಅಯೋಧ್ಯೆ ರಾಮ ಮಂದಿರದ ಮಾದರಿಯು ಸುಮಾರು ಏಳು ದಿನಗಳ ಪ್ರದರ್ಶನ ಇರುತ್ತೆ. ಇವತ್ತಿಗೆ ಮೂರನೇ ದಿನ.